ನಂದು ಆಂಧ್ರಕ್ಕೆ ನಾವು ಎಂಟ್ರಿ ಆದಾಗ ಅದು ನೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ ಆಯ್ತು ಆದ್ರೆ ನಾವು ತಮಿಳ್ನಾಡಿಗೆ ಎಂಟ್ರಿ ಆದಾಗ ನೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ ಆ ಕಂಪ್ಯಾರಿಜ್ರಿ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದ ತಕ್ಷಣ ಗೊತ್ತಾಗುತ್ತೆ ಕರ್ನಾಟಕ ಅಂತ ಮನ್ಸ ದಯವಿಟ್ಟು ಇದನ್ನ ವಿಶೇಷವಾಗಿ ಪರಿಗಣಿಸ್ಬೇಕು ಯಾಕಂದ್ರೆ ನಾವು ಗಡಿ ಭಾಗದವರು ಓಕೆ ಎರಡೂ ರಾಜ್ಯಗಳಿಂದ ಕೂಡಿದ್ವಿ ಮಾ ಸಚಿವರ ಆಯ್ತು ಶನ್ ಬಾಗದವ್ರು ಇದೆ ನಂದು ತೆಲಂಗಾಣ ಬಾಡ್ಗೆ ಇದೆ ತೆಲಂಗಾಣ ಆಗಿದ್ದ ನಮ್ದು ಅಷ್ಟೇ ಚೆನ್ನಾಗಿದೆ ನೀವು ಸಚಿವರಾಗಿ ಗೊತ್ತಿಲ್ಲ ನೀವು ಸಚಿವರಾಗಿದ್ರಿ ನೀವ್ ಸಚಿವರಾಗಿದ್ರಿ ಆಯ್ತು ಮಂಜುನಾಥ್ ಮಾನ್ಯ ಪುಳಬಾಗಿಲು ಕ್ಷೇತ್ರ ಜನ್ಮಿನ ವಿಷಯವಲ್ಲ ಮುಳುಬಾಗ್ಲು ಕ್ಷೇತ್ರ ಎರಡು ರಾಜ್ಯ ಹೆದ್ದಾರಿಗಳು ಹಾಗೂ ಹನ್ನೊಂದು ಜಿಲ್ಲಾ ಹೆದ್ದಾರಿಗಳಿಗೆ ತುಂಬ ಜರೂರಾಗಿ ಒಂದು ಮೂವತ್ನಾಲ್ಕು ಕೋಟಿಯನ್ನು ಕೊಟ್ಟು ಗುಂಡಿ ಮುಚ್ಕೊತ್ತ ಕಾರ್ಯಕ್ರಮನ ಕೇಳಿದ್ದೆ ಅವರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮೂರು ದಿವ್ಸದಲ್ಲಿ ಮೂರು ಉತ್ತರ ಕೊಟ್ಟಿದ್ದಾರೆ ಅದನ್ನು ಯಾವ್ದು ನಂಬಬೇಕು ಅಂತ ಅರ್ಥ ಆಗ್ತದೆ ದಯವಿಟ್ಟು ಸಚಿವರು ಉತ್ತರ ಕೊಡಬೇಕಂತ ಕೇಳ್ಕೊತೀನಿ ಸಭಾಧ್ಯಕ್ಷೆ ಲೋಕೋಪಯೋಗಿ ಸಚಿವರ ಪರವಾಗಿ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದೀವಿ ಅವ್ರಿಗೆ ಎಲ್ಲಿ ಕನ್ಫ್ಯೂಷನ್ ಆಗಿದೆ ನನಗೆ ಅರ್ಥ ಆಗ್ತಾ ನೋಡಿ ನಾವು ಸ್ಟಾರ್ಟಿಂಗ್ ಇಂದ ನಿಮ್ಗೆ ಹೇಳಬೇಕು ಅಂತಂದ್ರೆ ಗಣೇಶ ಚತುರ್ಥಿಯ ಶುಭಾಶಯಗಳು ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಇಲ್ಲಿ ಮುಳಬಾಗ್ಲು ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯಲ್ಲಿ ಎಪ್ಪತ್ತೇಳು ಪಾಯಿಂಟ್ ಅರವತ್ನಾಲ್ಕು ಕಿಲೋಮೀಟರ್ ಎರಡು ರಾಜ್ಯ ಹೆದ್ದಾರಿಗಳಿದ್ದು ಅದರಲ್ಲಿ ಅರವತ್ತೇಳು ಪಾಯಿಂಟ್ ಒಂದು ನಾಲ್ಕು ಕಿಲೋಮೀಟರ್ಗಳಷ್ಟು ಉದ್ದದ ರಸ್ತೆ ಸುಸ್ಥಿತಿಯಲ್ಲಿದ್ದು ಉಳಿದ ಹತ್ತು ಕಿಲೋಮೀಟರ್ ರಸ್ತೆ ಗುಂಡಿಗಳಿಂದ ಅದನ್ನು ನಾವು ಉತ್ತರದಲ್ಲಿ ಹೇಳಿದ್ದೀವಿ ನಿಮಗೆ ಯಾವುದು ಸ್ಪೆಷಲ್ ಕೇಳಿದ್ರೆ ನಾನು ಹೇಳ್ತೀನಿ ನೀವೇನು ಗೊಂದಲ ಏನಿದೆ ಏನಿಲ್ಲ ಇವತ್ತು ನನ್ನ ಮುಳುಬಾಲುದ ಕ್ಷೇತ್ರ ಮುನ್ನೂರು ಮೂವತ್ತ್ಮೂರು ಕಿಲೋಮೀಟರ್ ಉದ್ದದ ಇಪ್ಪತ್ತೊಂಬತ್ತು ಜಿಲ್ಲಾ ರಸ್ತೆಗಳಿದ್ದು ಅದರಲ್ಲಿ ಎಂಬತ್ತು ಕಿಲೋಮೀಟ್ರ್ ಉದ್ದು ಸುಸುತ್ತಲಿದೆ ಇನ್ನು ಉಳಿದ ಎಪ್ಪತ್ತೈ ಎಪ್ಪತ್ತು ಕಿಲೋಮೀಟ್ರ್ ನಲವತ್ತು ಕಿಲೋಮೀಟ್ರಲ್ಲಿ ಗುಂಡಿಗಳಿಂದ ಕೂಡಿರ್ತದೆ ಒಂದು ಉತ್ತರ ಅನುದಾನ ಲಭ್ಯತೆ ಅನುಸೂರವಾಗಿ ಮುಂದಿನಗಳಲ್ಲಿ ಗುಂಡಿ ಮುಚ್ಚಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದಿರಿ ಸುದೀರ್ಘವಾಗಿ ತಾವೇ ಹೇಳಿದಿರಿ ಎಪ್ಪತ್ತು ಕಿಲೋಮೀಟ್ರಲ್ಲಿ ಗುಂಡಿಯಿಂದ ಕೂಡಿರ್ತದೆ ಇದನ್ನು ಮುಚ್ಚಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ವಿ ಇವತ್ತು ಮಾನ್ಯ ಸಚಿವರಲ್ಲಿ ಸರ್ಕಾರದಲ್ಲಿ ನಾನು ಗಮನ ಸೆಳೆಕೆ ಬಯಸ್ತೀನಿ ಆಂಧ್ರ ಮತ್ತು ಭಾಗದಲ್ಲಿ ಗಡಿಭಾಗದಲ್ಲಿರ್ತಕ್ಕಂಥ ನನ್ನ ಪ್ರದೇಶ ಇವತ್ತು ಆ ಪ್ರದೇಶಕ್ಕೆ ಬರಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಮತ್ತು ಗುಂಡಿಗಳು ಸಾಕಷ್ಟು ಹೆಚ್ಚು ಕಡಿಮೆ ಆಗಿದೆ ಅತಿ ಜೂರರಾಗಿ ಒಂದು ಮೂವತ್ತ್ನಾಲ್ಕು ಕೋಟಿ ಕೊಟ್ಟು ಇದನ್ನು ವ್ಯವಸ್ಥೆ ಮಾಡಬೇಕಂತ ನಾನು ಕೇಳಿದ್ದೆ ಸೊ ಇವತ್ತು ಸಾಕಷ್ಟು ನಾವು ಮೊನ್ನೆ ಕೂಡ ನಾನು ಅಂದಾನದಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ ನಮಗೂ ಕೂಡ ಐವತ್ತು ಕೋಟಿ ಕೊಡ್ತೀರಿ ಅದರಲ್ಲಿ ಲೋಕೋಪಯೋಗ ಬಂದು ಬಂದ್ಬಿಟ್ಟೆ ಬಂದುಬಿಟ್ಟೆ ಅದ್ರಲ್ಲಿ ಲೋಕೋಪಯೋಗಿ ಮೂವತ್ತು ಸಾಕಷ್ಟು ಬರ್ತಾ ನಾವು ಅದನ್ನು ಅಂತ ಇದು ಯಾವುದಕ್ಕೂ ಸರ್ಕಾರದಿಂದ ಉತ್ತರ ನಂಗೆ ಸಿಗ್ತಾ ಇಲ್ಲ ಯಾಕಂದರೆ ಇವತ್ತು ತಾವು ಯಾವ ಸರ್ಕಾರ ಅಂತ ಜನ ಕೇಳೋದಿಲ್ಲ ಯಾವ ಎಮ್ ಎಲ್ ಎ ಅಂತ ಕೇಳ್ತಾರೆ ಇವತ್ತು ಈ ಗುಂಡಿ ಮುಚ್ಚುವಂಥ ಕಾರ್ಯಕ್ರಮ ನೀವು ಮಾಡಂಗಿದ್ರೆ ರಸ್ತೆಗಳು ಯಾವಾಗ ಹಾಕ್ಕೊಡ್ತೀರಿ ಗುಂಡಿ ಮುಚ್ಚೋದು ಸಾಕ ರಸ್ತೆ ನೋಡಿ ಇಲ್ಲ ಅಧ್ಯಕ್ಷರೇ ಈಗಾಗಲೇ ಉತ್ತರದಲ್ಲಿ ನಾವು ಹೇಳಿದ್ದೀವಿ ಏನಂತಂದರೆ ಸರ್ಪಳಿ ಹತ್ತು ಮತ್ತು ಹದಿನೇಳು ಎಪ್ಪತ್ತೈದು ಎಪ್ಪತ್ತೇಳು ಪಾಯಿಂಟ್ ಎಂಬತ್ತೊಂದರಿಂದ ಮೂವತ್ತು ಪಾಯಿಂಟ್ ಎಂಬತ್ತೊಂದು ಕಿಲೋಮೀಟ್ರ್ ಹಾಗೂ ಮೂವತ್ತೇಳು ಪಾಯಿಂಟ್ ಎಂಬತ್ತೊಂದರಿಂದ ನಲವತ್ತು ಪಾಯಿಂಟ್ ಎಂಬತ್ತೊಂದು ಕಿಲೋಮೀಟ್ರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಆರು ಕೋಟಿ ಅಂದಾಜು ಮೊತ್ತದಲ್ಲಿ ಎಂಟು ಪಾಯಿಂಟ್ ಒಂಬತ್ತೈದು ಕಿಲೋಮೀಟ್ರ್ ಉದ್ದದ ರಸ್ತೆ ಕೈಗೊಂಡಿರುತ್ತದೆ ಕೈಗೆತ್ತಿಕೊಂಡು ಪ್ರಸ್ತುತ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು ಈ ಸಸ್ತೆ ವಾಹನ ಸಂಚಾರಕ್ಕೆ ಯೋಗ್ಯವರುತ್ತದೆ ನಮ್ಮ ಮಾನ್ಯ ಸದಸ್ಯರ ಕಳಕಳಿ ಏನಿದೆ ಅಂದರೆ ಅವರು ಹಣ ಕೇಳಿದ್ದಾರೆ ಈಗ ಮೂವತ್ತ್ನಾಲ್ಕು ಕೋಟಿ ಬೇಕಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ ಬಟ್ ತಮಗೆ ಗೊತ್ತಿದೆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಸಾವಿರಾರು ಕಿಲೋಮೀಟರ್ ರಸ್ತೆ ಇದೆ ಅದಕ್ಕೆ ಒಂದು ರಾಜ್ಯ ಹೆದ್ದಾರಿಗೆ ಮತ್ತು ಎಮ್ ಡಿ ಆರ್ಗೆ ಮತ್ತು ಸ್ಟೇಟ್ ಹೈವೇಗೆ ಪ್ರತಿ ಕಿಲೋಮೀಟ್ರಿಗೆ ಅಂತ ನಿಗದಿಪಡಿಸಿರ್ಲಾಗಿರ್ತಕ್ಕಂಥ ಹಣ ಇದೆ ಅದು ಎಲ್ಲ ಮತಕ್ಷೇತ್ರಕ್ಕೆ ಅಷ್ಟೇ ಬರ್ತದೆ ಅದಕ್ಕೆ ಅದರಲ್ಲಿ ಯಾವುದೂ ತಾರತಮ್ಯ ಇಲ್ಲ ನೀವು ಬೇರೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು ಆದರೆ ಮೇಂಟೆನೆನ್ಸ್ ಆಫ್ ರೋಡ್ ಏನಿದೆ ಇಡೀ ರಾಜ್ಯಕ್ಕೆ ಒಂದೇ ಮಾನದಂಡ ಇದೆ ಮನೆ ದಕ್ಷಿಣ ತಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ಇಡೀ ಸದನಕ್ಕೂ ಕೂಡ ಗೊತ್ತಿದೆ ಅದರ ಪ್ರಕಾರ ಅವ್ರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ ಮಳೆ ಜಾಸ್ತಿ ಆದಾಗ ಆದಾಗ ಕೆಲವು ಕಡೆ ತೊಂದರೆ ಆಗ್ತದೆ ಹಾಗಾಗಿ ಇಲ್ಲಿ ಜಾಸ್ತಿ ತೊಂದರೆ ಆಗಿದ್ರೆ ಮಾನ್ಯ ನಮ್ಮ ಆ ಪಿ ಡಿಬ್ಲಿ ಸಚಿವರಿಗೆ ಹೇಳಿ ಅದನ್ನ ಸರಿಪಡಿಸಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಮಾನ ಸಚಿವರನ್ನು ಮನವಿ ಮಾಡ್ಕೊಂತೀನಿ ಕಂದಕೋರ್ ಆಯ್ತು ಮಂದಿ ಚಂದ ಅಣ್ಣ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಒಂದ್ ಒಂದ್ ನಿಮಿಷ ನಂದು ಆಂಧ್ರಕ್ಕೆ ನಾವು ಎಂಟ್ರಿ ಆದಾಗ ಅದು ರೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ ಆಯ್ತು ಆದ್ರೆ ನಾವು ತಮಿಳುನಾಡಕ್ಕೆ ಎಂಟ್ರಿ ಆದಾಗ ನೋಡ್ಲಿಕ್ಕೆ ಏನ್ ಚಂದ ಇದೆ ಗೊತ್ತಾ ಆ ಕಂಪ್ಯಾರಿಜ್ರಿ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದ ತಕ್ಷಣ ಗೊತ್ತಾಗೋದು ಕರ್ನಾಟಕ ಅಂತ ದಯವಿಟ್ಟು ಇದನ್ನ ವಿಶೇಷವಾಗಿ ಪರಿಗಣಿಸ್ಬೇಕು ಯಾಕಂದ್ರೆ ನಾವು ಗಡಿಬಾಗ್ದವ್ರು ಓಕೆ ಎರಡು ರಾಜ್ಯಗಳಿಂದ ಕೂಡಿದೀವಿ ಮಾನ ಸಚಿವ್ರು ಆಯ್ತು ಸರ್ ಭಾಗದವ್ರು ಇದೆ ನಂದು ತೆಲಂಗಾಣ ಗೆ ಇದೆ ತೆಲಂಗಾಣ ನಮ್ ರಸ್ತೆ ಚೆನ್ನಾಗಿದೆ ನೀವ್ ಸಚಿವರಾಗಿದ್ರಿ ಆಯ್ತು ಮಂಜುನಾಥ್ ಮೊನ್ನೆ